ಬನ್ನಿ ಸ್ನೇಹಿತರೆ, ಈ ವಿಡಿಯೋದ ಮುಖಾಂತರ ಇ ಪಿ ಎಫ್ ಅಲ್ಲಿ ಬಂದಿರತಕ್ಕಂಥ ಒಂದು ಪ್ರಾಬ್ಲಮ್ ಬಗ್ಗೆ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇ ಪಿ ಎಫ್ ಒಳಗಡೆ ಲಾಗಿನ್ ಆದಂಥ ಸಂದರ್ಭದಲ್ಲಿ ಮಾತ್ರ ನಾವು ಇ ಪಿ ಎಫ್ ಅಲ್ಲಿ ಅಂದ್ರೆ E P F member portal login ಆದಂಥ ಸಂದರ್ಭದಲ್ಲಿ ಇ ಪಿ ಎಫ್ ನಾಮಿನಿ ಮಾಡಬಹುದಾಗಿರ್ಬೋದು, ಇ ಪಿ ಎಫ್ ಮತ್ತೆ ಇ ಪಿ ಎಫ್ ಒಳಗಡೆ form thirty one nineteen ten C related ಸಂಬಂಧಪಟ್ಟಂತೆ ಕ್ಲೈಮ್ ಫಾರ್ಮ್ಗಳನ್ನು ನಾವು ಸಲ್ಲಿಸೋದಾಗಿರ್ಬೋದು. ಇವೆಲ್ಲ ಪ್ರೋಸೆಸ್ ಇ ಪಿ ಎಫ್ ಒಳಗಡೆ ಲಾಗಿನ್ ಆದಂಥ ಸಂದರ್ಭದಲ್ಲಿ ಈ ಪ್ರೋಸೆಸ್ನ ನಾವು ಕಂಟಿನ್ಯೂ ಮಾಡ್ಬೋದು ಸ್ನೇಹಿತರೆ. ಓಕೆ, ನಾವು ಇವಾಗ ನೋಡಿ ಇ ಪಿ ಎಫ್ ಒಳಗಡೆ ಲಾಗಿನ್ ಆಗ್ಬೇಕಪ್ಪ ಅಂದ್ರೆ ನೋಡಿ ಇಲ್ಲಿ ಯು ಎ ಎನ್ ನಂಬರ್ ಮತ್ತೆ ಪಾಸ್ವರ್ಡ್ ಕ್ಯಾಪ್ಚ್ ಕೋಡ್ ಹಾಕಿ ಸೈನ್ ಇನ್ ಮಾಡಿದಂತ ಸಂದರ್ಭದಲ್ಲಿ ಮಾತ್ರ ಇ ಪಿ ಎಫ್ ಪೋರ್ಟಲ್ ನಲ್ಲಿ ನಾವು ಲಾಗಿನ್ ಆಗಕ್ಕೆ ಚಾನ್ಸಸ್ ಇದೆ ಸ್ನೇಹಿತರೆ. ಓಕೆ, ನೋಡಿ ಇವಾಗ ನಾನು ಇ ಪಿ ಎಫ್ ಒಳಗಡೆ ಲಾಗಿನ್ ಆಗೋಕ್ಕೋಸ್ಕರ ನಾನು ಇಲ್ಲಿ ನಿಮಗೆ ಲೈವ್ ತೋರಿಸೋ ಉದ್ದೇಶದಿಂದ ನಾನು ನಿಮಗೆ ಈ ಅಪ್ಡೇಟ್ ನ ನಿಮ್ಮ ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಯು ಎನ್ ನಂಬರ್ ಮತ್ತೆ ಪಾಸ್ವರ್ಡ್ ನಾನು ಇವಾಗ ಎಂಟ್ರಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಯು ಎನ್ ನಂಬರ್ ಮತ್ತೆ ಪಾಸ್ವರ್ಡ್ ಮತ್ತೆ ನೋಡಿ ಇಲ್ಲಿ ಕ್ಯಾಪ್ಚ್ ಕೋಡ್ ಕೂಡ ನಾನು ಇಲ್ಲಿ ಎಂಟ್ರಿ ಮಾಡ್ತಿದ್ದೀನಿ ಸ್ನೇಹಿತರೆ. ಕ್ಯಾಪ್ಚ್ ಕೋಡ್ ಕೂಡ ನೀವು ಕರೆಕ್ಟ್ ಆಗಿ ಎಂಟ್ರಿ ಮಾಡ್ಬೇಕಾಗುತ್ತೆ. ಓಕೆ, ಕ್ಯಾಪ್ಚ್ ಕೋಡ್ ಎಂಟ್ರಿ ಮಾಡಿ ಎಂಟ್ರಿ ಮಾಡಿ ಆದಂತ ನೋಡಿ ಯು ಎನ್ ನಂಬರ್ ಮತ್ತೆ ಪಾಸ್ವರ್ಡ್ ಇಲ್ಲಿ ಕ್ಯಾಪ್ಚ್ ಕೋಡ್ ಆಗಿದಂತ ಸಂದರ್ಭದಲ್ಲಿ ನೋಡಿ ಸ್ನೇಹಿತರೆ, ಇದು ನಾನು ಇವಾಗ ಆ ಯು ಎನ್ ನಂಬರ್ ಪಾಸ್ವರ್ಡ್ ಮತ್ತೆ ಕ್ಯಾಪ್ಚ್ ಕೋಡ್ ಹಾಕಿ ಇಲ್ಲಿ ಸೈನ್ ಇನ್ ಅಂತ ಏನ್ ಕಾಣ್ತಿದ್ದಿಲ್ಲ, ಈ ಸೈನ್ ಇನ್ ಮೇಲೆ ನಾನು ಇವಾಗ ಕ್ಲಿಕ್ ಮಾಡ್ತಾ ಇದ್ದೀನಿ. ಅಂದ್ರೆ ನಾನು ಇವಾಗ ಲಾಗಿನ್ ಆಗ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ನೋಡಿ ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ನೋಡಿ ಸ್ನೇಹಿತರೆ, ಕ್ಲಿಕ್ ಮಾಡಿದಂತ ಸಂದರ್ಭದಲ್ಲಿ ನಿಮಗೆ ನೋಡಿ ಇಲ್ಲಿ ನೋಡಿ error S U S Q E zero unable to get the connection. Okay, ಈ ತರ ಆದಂತ ಎರರ್ಸ್ ಇವತ್ತಿನ ದಿನದಲ್ಲಿ ಮತ್ತೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ಸ್ನೇಹಿತರೆ, ನಾವು ಯು ಎನ್ ಒಳಗಡೆ ಲಾಗಿನ್ ಆದಂತ ಸಂದರ್ಭದಲ್ಲಿ ಮಾತ್ರ ನಾವು ಯು ಎನ್ ಒಳಗಡೆ ನಾವು ಯಾವ ಸ ಯು ಎನ್ ಒಳಗಡೆ ಫಾರ್ಮ್ ತರ್ಟಿ ಒನ್ ಏನೋ ಒಂದು ಯು ಎನ್ ಒಳಗಡೆ ಲಾಗಿನ್ ಆದಂತ ಸಂದರ್ಭದಲ್ಲಿ ನಮ್ಮ ಡೀಟೇಲ್ಸ್ ನೋಡೋದಾಗಿರ್ಬೋದು, ಮತ್ತೆ ಕ್ಲೈಮ್ ಫಾರ್ಮ್ ಸಬ್ಮಿಟ್ ಮಾಡಿದಂತ ಪ್ರೊಸೆಸ್ ಯು ಎನ್ ಒಳಗಡೆ ಲಾಗಿನ್ ಆದಂತ ಆದ್ರೆ ಮಾತ್ರ ಸಾಧ್ಯ ಅಲ್ವಾ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೆಲವೊಂದಿಲ್ಲ ಕೆಲವೊಂದು ಸಮಸ್ಯೆಗಳು ಈ ವರ್ಷದ ಸಂಪೂರ್ಣ ಈ ವರ್ಷ ಸಂಪೂರ್ಣವಾಗಿ ಈ ಎರರ್ಸ್ಗಳು ನಮಗೆ ನೋಡಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಪಿ ಎಫ್ ವೆಬ್ಸೈಟ್ ನ ಆಪರೇಟಿಂಗ್ ಮಾಡಿದಂತ ಅಧಿಕಾರಿಗಳು ಈಗ ಇದು ಗಮನಕ್ಕೆ ಬರುತ್ತದೆ ಇಲ್ಲ ಅಂತ ನಮಗೆ ಗೊತ್ತೇನಾಗ್ತಾ ಇಲ್ಲ ಅಲ್ವಾ ಸ್ನೇಹಿತರೆ. ಸ್ನೇಹಿತರೆ, ಈ ಮೂಲಕ ಕೂಡ ನಾನಿವಾಗ ನಾನಿವಾಗ ಎಷ್ಟೋ ಜನ ನೀವು ಕೇಳ್ತಿದ್ರೆ ಇ ಪಿ ಎಫ್ ಒಳಗಡೆ ನಾವು ಲಾಗಿನ್ ಆಗ್ಬೇಕಂದ್ರೆ ಆಗ್ತಾ ಇಲ್ಲ ಸರ್, ಟ್ರಾನ್ಸ್ಫರ್ ಮಾಡಕ್ ಆಗ್ತಾ ಇಲ್ಲ sir, E P F old ಕಂಪ್ನಿಯಿಂದ transfer ಮಾಡೋದು ಅವಶ್ಯಕತೆ ಇದೆ, ನನಗೆ ಆಗ್ತಾ ಇಲ್ಲ sir, E P F claim form ಸಲ್ಲಿಸೋದು ನನಗೆ ಅವಶ್ಯಕತೆ ಇದೆ ಸರ್, ಆಗ್ತಾ ಇಲ್ಲ ಸರ್, ಈ ತರ ಕಾಮೆಂಟ್ಗಳು ನಮಗೆ ಬರ್ತಾ ಇರೋ ಕಾರಣ ನಾನು ಈ ವಿಡಿಯೋನ ತಿಳಿಸ್ಕೊಟ್ಟೆ ಸ್ನೇಹಿತರೆ. ಈ ಎರರ್ಸ್ ಯಾವಾಗ ಬೇಕಾದ್ರೂ ಸಾಲ್ವ್ ಆಗ್ಬೋದು ಸ್ನೇಹಿತರೆ. ಇದಕ್ಕೆ ಯಾವುದೇ ಟೈಮ್ ಮತ್ತೆ ಯಾವುದೇ ದಿನಾಂಕಗಳನ್ನ ಇ ಪಿ ಎಫ್ ಆಫೀಸ್ ನಮಗೆ ನಿಗದಿಪಡಿಸಿಲ್ಲ ಮತ್ತೆ ಯಾವುದೇ ಮಾಹಿತಿಯನ್ನ ನೀಡಿಲ್ಲ ಸ್ನೇಹಿತರೆ. ಓಕೆ, ಇವು ಇ ಪಿ ಎಫ್ ಟೆಕ್ನಿಕಲ್ ಪ್ರಾಬ್ಲಮ್ಸ್ಗಳಿಂದ ಈ ತರ ಆದಂತ ಪ್ರಾಬ್ಲಮ್ಸ್ ನಾವು ಅವಾಗ ಇವಾಗ ನೋಡ್ತಾ ಇರ್ತೀವಿ ಸ್ನೇಹಿತರೆ. ಇದಕ್ಕೇನು ಯಾವುದೇ ಟೈಮ್ ಇಲ್ಲ, ನೀವು ನೋಡ್ತಾ ಇರ್ಬೋದು. ಮತ್ತೆ ನಿಮ್ಗೆ ಇನ್ನೊಂದು ನಾನು ಏನು ಹೇಳ್ತಿದ್ದೀನಿ ಅಂದ್ರೆ ಸ್ನೇಹಿತರೆ, ಇ ಪಿ ಎಫ್ ಏನಾದರೂ ನೆಟ್ವರ್ಕ್ ಸ ಇ ಪಿ ಎಫ್ ರಿಲೇಟೆಡ್ ಸಂಬಂಧ ನೆಟ್ವರ್ಕ್ ಮತ್ತೆ ಯಾವುದೇ ಮಾಹಿತಿ ಏನಾದರೂ ನಮಗೆ ಲಭ್ಯವಾದರೆ ನಿಮಗೆ ಮತ್ತೊಂದು ವಿಡಿಯೋದ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ನನ್ನ ಚಾನಲ್ ಏನಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಏನಾದರೂ ಲೈಕ್ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದ ಮುಖಾಂತರ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ.